ಬೋಧಕಂ ಗುರುಮಾಶ್ರಯ ಯದಂಗ್ರೇ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತಿಕಪದದಂ ದೇವಂ ಸಿದ್ಧಾರೂಢಯತಿಂ ಭಜೆ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೂ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣರ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಮನುಷ್ಯ ಜನ್ಮ ದೊರೆಯುವುದೇ ದುರ್ಲಭ, ನರಜನ್ಮ, ಈ ಮನುಷ್ಯ ಜನ್ಮ ದೊರೆಯುವುದೇ ದುರ್ಲಭ. ದುರ್ಲಭವಾದಂಥ ಮನುಷ್ಯ ಜನ್ಮದಲ್ಲಿ ಬಂದೇನೋ, ಬಂದ ಮೇಲೆ ಏನು ಮಾಡಿಕೊಳ್ಬೇಕು, ಯಾವುದನ್ನು ನಾವು ಸಂಪಾದನೆ ಮಾಡಿಕೊಳ್ಬೇಕು, ಯಾವುದನ್ನು ನಾವು ಅರಿಯಬೇಕು, ಅದನ್ನ ಅರ್ಥದ್ದಾದರೆ ಮನುಷ್ಯ ಜನ್ಮದ ಸಾರ್ಥಕತೆ. ಇಹ ಚೇದ ಅವೇದೇನ ಸತ್ಯಮಸ್ತಿ ನ ಚೇದ ಅವೇದಿನ್ ಮಹತಿ ವಿನಷ್ಟಿ ಭೂತೇಷು ಭೂತೇಷು ವಿಚಿತ್ಯ ಧೀರ ತೇತ್ಯಸ್ಮಾನ್ ಲೋಕಾದಮೃತ ಭವಂತಿ ಎಂಬುವ ವಾಕ್ಯವನ್ನು ಹೇಳಿದಲ್ಲಿ ತನಕ ಮಾತು. ಈ ಮನುಷ್ಯ ಜನ್ಮ ನಾವು ತೊಟ್ಟು ಬಂದೇವಲ್ಲ, ಇದು ಇರುವುದರೊಳಗಾಗಿನೇ, ಮನುಷ್ಯ ಜನ್ಮ ಇರುವುದರೊಳಗಾಗಿನೇ ನಾವು ಏನು ತಿಳ್ಕೊಳ್ಬೇಕು, ಏನು ಗಳಿಸ್ಬೇಕು ಅನ್ನೋದನ್ನು ಹೇಳ್ಯಾರ ಅವ್ರು. ಏನು ನಾವು ಶಾಸ್ತ್ರಕ್ಕನುಸಾರವಾಗಿ ಅರ್ಥದ್ದಾದರೆ ಅದ ಸಾರ್ಥಕವಾದದ್ದು, ತಿಳ್ಕೊಳ್ಳಲಾರ್ದಲೇ ಹೋದದ್ದು ಆದರೆ ವ್ಯರ್ಥ ಆಗ್ತದೆ. ಬೇಕಾದಷ್ಟು ಗಳಿಸ್ಬೋದು, ಇಹಲೋಕವೇ ಮೊದಲು ಮಾಡಿಕೊಂಡ್ರೆ ಬ್ರಹ್ಮಲೋಕ ಪರ್ಯಂತರವಾದಂಥ ಭೋಗಾದಿಗಳನ್ನ ಪಡ್ಕೊಳ್ಳಬಹುದು.
ಭೋಗಾದಿಗಳನ್ನು ಪಡ್ಕೊಳ್ಬಹುದು, ಬ್ರಹ್ಮಲೋಕ ವಾಸವಾಗಬಹುದು, ಇಂದ್ರಲೋಕ ವಾಸ ಮಾಡ್ಕೊಳ್ಬಹುದು, ಏನಾದರೂ ಸಂಪಾದನೆ ಮಾಡ್ಕೊಳ್ಬಹುದು ನಾವು. ಆದರೆ ಅವು ಶಾಶ್ವತ ಅಲ್ಲ. ಬ್ರಹ್ಮಲೋಕವೇ ಆಗಲಿ, ಇಂದ್ರಲೋಕವೇ ಆಗಲಿ, ಯಾವ ಲೋಕವೇ ಆಗಲಿ, ಯಾವ ದೇವತ್ವೇ ಆಗಲಿ, ಅವು ಶಾಶ್ವತವಲ್ಲ, ಅವು ಕ್ಷೀಣ ಆಗ್ತಾವ. ಕ್ಷೀಣೇ ಪುಣ್ಯೇ ಮೃತ್ಯುಲೋಕಂ ವಿಶಂತಿ ಅಂತ ಶಾಸ್ತ್ರ ಹೇಳ್ತಿದ್ವಿ, ಇದನ್ನ ಹೇಳ್ತಿದ್ವಿ. ಯಾರು ಪುಣ್ಯ ಮಾಡಿರ್ತಾರ ಪುಣ್ಯಕ್ಕೆ ಅನುಸಾರವಾಗಿ ಇಂದ್ರಲೋಕ, ಚಂದ್ರಲೋಕ, ಇಂದ್ರಲೋಕ, ಬ್ರಹ್ಮಲೋಕ ಹೋಗ್ತೀವಿ. ಈ ಜೀವ ಹೋಗ್ತಾನ, ದೇಹ ಹೋಗಂಗಿಲ್ಲ. ಪುಣ್ಯ ಮಾಡಿದಂತ ಪುಣ್ಯಾತ್ಮರ ಜೀವಾತ್ಮ, ಆ ಜೀವಾತ್ಮಕ್ಕೆ ಮರಣ ಇಲ್ಲ, ದೇಹಕ್ಕೆ ಮರಣ ಇದೆ. ದೇಹ ನಾ ನಾಶವಂತದ, ಜೀವ ನಾಶ ಆಗೋಂಗಿಲ್ಲ, ಅವ ಬಿಟ್ಟು ಹೋಗವ. ಜೀವ ಈ ಲೋಕದಿಂದ ಬ್ರಹ್ಮಲೋಕ ಪರ್ಯಂತರ ಹೋಗ್ತಾನ, ಅಲ್ಲಿ ಅಲ್ಲಿ ಭೋಗನ ಪಡ್ಕೊಳ್ತಾನ. ಆದ್ರೆ ಅವು ಶಾಶ್ವತವಲ್ಲ, ಅವು ಕ್ಷೀಣ ಆಗ್ತಾವ. ಕ್ಷೀಣೆ ಪುಣ್ಯ ಅಂತ ಶಾಸ್ತ್ರ ಹೇಳ್ತದೆ. ಕ್ಷೀಣೆ ಪುಣ್ಯ ಅಂದ್ರೆ ಪುಣ್ಯ ಕ್ಷೀಣ ಆಯ್ತಂದ್ರೆ ಆ ಲೋಕವೆಲ್ಲವೂ ಕೂಡ ನಮಗೆ ವರ್ಜಿದಾಗ್ತಾವ, ಬಿಟ್ಟು ಹೋಗ್ತೀವಿ ನಾವು. ಆದ್ರೆ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಸದ್ಗುರುಗಳಿಗೆ ಶರಣಾಗತರಾಗಿ ಸದ್ಗುರುನಾಥನ ಕೃಪಾಶೀರ್ವಾದದಿಂದ ಯಥಾರ್ಥ ಜ್ಞಾನ, ಬ್ರಹ್ಮ ಸಾಕ್ಷಾತ್ಕಾರ, ಯಥಾರ್ಥ ಜ್ಞಾನವನ್ನು ನಾವು ಈ ದೇಹ ಇರುವುದ್ರೊಳಗಾಗಿನೇ ಗುರುವಿನ ಕೃಪಾ ಕಟಾಕ್ಷ ದ್ವಾರ ಆಗ್ತದ್ದಾದ್ರೆ ಮನುಷ್ಯನಾಗಿ ಹುಟ್ಟಿದಕ್ಕೆ ಸಾರ್ಥಕ ಅಂತಾರೆ. ಮನುಷ್ಯ ಜನ್ಮ ಬಂದದಕ್ಕೆ ಸಾರ್ಥಕ. ಯಾಕೆ ಶ್ರೇಷ್ಠವಾದ ಮನುಷ್ಯ ಜನ್ಮ ಇದು. ನರಜನ್ಮದಿಂದ ಇಹದೊಳು ಮಿಗಿಲೆ ಉಂಟೆ ಅಂತ ನಿಜಗೊಂಡು ಹೇಳಾರೆ. ಈ ಲೋಕದಾಗ ಅತ್ಯಂತ ಶ್ರೇಷ್ಠವಾದದ್ದು ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮದಲ್ಲಿನೇ ಬ್ರಹ್ಮ ಸಾಕ್ಷಾತ್ಕಾರ ಆಗುವುದು. ಈ ಮನುಷ್ಯದಲ್ಲಿ ಯಥಾರ್ಥ ಜ್ಞಾನ ಮಾಡ್ಕೊಂಡು ಅಮರರಾಗುವುದು. ಇನ್ನು ಯಾವ ಜನ್ಮದಲ್ಲಿಯೂ ಆಗೋಂಗಿಲ್ಲ, ಯಾವ ಜನ್ಮದಲ್ಲಿಯೂ ಅಮರತ್ವ ಪ್ರಾಪ್ತಿ ಆಗೋಂಗಿಲ್ಲ. ನಿತ್ಯ ಸುಖವನ್ನು ಪಡ್ಕೊಂಡು ಮುಕ್ತರಾಗುವುದು ಮನುಷ್ಯ ಜನ್ಮದಲ್ಲೇ. ಈ ಜನ್ಮ ಹೋಯ್ತಂದ್ರೆ ಯಾವ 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 ಜನ್ಮದಲ್ಲಿ ಆಗೋಂಗಿಲ್ಲ. ಅದಕ್ಕೋಸ್ಕರವಾಗಿನೇ ಆಯುಷ್ಯಮೇವದರೋಳ್ ಕಾಯದೆ ವಿರೋಧಿ ಗುರುಶಂಭುಲಿಂಗವನ್ನು ಒಲಿಸಿ ಮಾಯನ್ನು ಮೀರಿ ಭವವನ್ನು ಗೆಲುವಿನೆಂಬ ಸಮುದಾಯದ ಅಧಿಕಾರ ಎನ್ನುವುದು ಜೀವರು ಹೇಳಾರ. ಪರಮಾತ್ಮ ಈ ದೇಹ ಬಂದದಲ್ಲ, ಈ ದೇಹ ಬಂದ ಮೇಲೆ ಆಯುಷ್ಯ ಮೀವದರವಳು, ಆಯುಷ್ಯ ಇರೋದ್ರೊಳಗಾಗಿನೇ, ಪ್ರಾಣ ಇರುವುದ್ರೊಳಗಾಗಿನೇ ಏನ್ ಮಾಡ್ತೇವೆ, ಗುರುವಿಗೆ ಶರಣಾಗತರಾಗ್ತೇವೆ. ಈಗ ಬಂದು ಕುಂತ್ಕೊಂಡು ಶಾಸ್ತ್ರ ಪುರಾಣ ಕೇಳಾಕತ್ತಲ್ಲ, ಹಿಂಗೆ ಪುರಾಣ ಪುಣ್ಯಕಥೆಗಳನ್ನ ಶ್ರವಣಾದಿಗಳನ್ನ ಮಾಡಿ ಅಂತಃಕರಣ ಶುದ್ಧಿ ದ್ವಾರ ಯಥಾರ್ಥ ಜ್ಞಾನವನ್ನ ಸದ್ಗುರುವಿನ ಮುಖಾಂತರ ನಾವು ಪಡ್ಕೊಂಡು ಅಂದ್ರೆ ಮನುಷ್ಯರಾಗಿ ಹುಟ್ಟಿದಕ್ಕೆ ಸಾರ್ಥಕ ಆಗ್ತದ. ಮನುಷ್ಯನಾಗಿ ಹುಟ್ಟಿ ಬಂದದಕ್ಕೆ ಏನ್ ಸಾರ್ಥಕ ಅಂದ್ರೆ ಶಾಶ್ವತವಾದ ಪೂರ್ಣವಾದ ಪರಮಾತ್ಮನ ಪರಬ್ರಹ್ಮದ ಯಥಾರ್ಥ ಜ್ಞಾನ ಮಾಡಿಕೊಳ್ಳೋದೇ ಶ್ರೇಷ್ಠವಾದದ್ದು. ಅಂಥದ್ದನ್ನು ಪಡ್ಕೊಳ್ಬೇಕಾದ್ರೆ ಮನುಷ್ಯ ಜನ್ಮವೇ ಬೇಕು. ಈಗ ನಾವು ಎಲ್ಲರೂ ಮನುಷ್ಯ ಜನ್ಮದಲ್ಲಿ ಬಂದೇವೆ, ಇದು ಶ್ರೇಷ್ಠವಾದ ಜನ್ಮದೇ ಇದು. ಇದನ್ನು ನಾವು ಸದ್ಗುರುವಿನ ಮುಖಾಂತರವಾಗಿ ಶರಣಾಗತರಾಗಿ ಅವರಿಗೆ ಅವರ ಮುಖಾಂತರ ಅಧ್ಯಾತ್ಮ ಚಿಂತನೆಯನ್ನು ಮಾಡಿ ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಸ್ವರೂಪದ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ನಾವು ಮುಕ್ತರಾಗಬೇಕು, ಧನ್ಯರಾಗಬೇಕು. ಯಥಾ ನದ್ಯ ಚಂದಮಾನ ಸಮುದ್ರೇ ಅಸ್ತಂ ಗಚ್ಚಂತಿ ತಥಾ ವಿದ್ವಾನ್ ಪುಣ್ಯ ಪ ಎಲ್ಲ ನಿವೃತ್ತಿ ಮಾಡ್ಕೊಂಡು ಏನ್ ಮಾಡ್ತಾನ ಅಂದ್ರೆ, ಸಮುದ್ರಕ್ಕೆ ಹೇಗೆ ನದಿಗಳು ಹೋಗಿ ಸೇರ ಏಕಾಗ್ತಾವೋ ಹಂಗ ವಿದ್ವಾನ್ ಅಂದ್ರೆ ತತ್ವಜ್ಞಾನಿಯಾದಂತಹ ಮನುಷ್ಯ ಏನ್ ಮಾಡ್ತಾನಂತಂದ್ರೆ ಸದ್ಗುರು ಸತ್ಶಾಸ್ತ್ರಾದಿಗಳ ಮೂಲಕವಾಗಿ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಮುಕ್ತನಾಗಿ ಬಿಡ್ತಾನೆ. ಜನನ ಮರಣ ರೂಪಾತ್ಮಕವಾದ ಬಹುದುಃಖದ ತಾಪ ಹೋಗ್ಬಿಡ್ತದೆ, ಅಮರನಾಗ್ಬಿಡ್ತಾನಂತ. ಅದನ್ನು ಪಡ್ಕೊಳ್ಳೋದು ಈ ಮನುಷ್ಯ ಜನ್ಮದಲ್ಲೇನೆ. ಯಥಾರ್ಥ ಜ್ಞಾನ ಮಾಡಿಕೊಂಡು ಮುಕ್ತರಾಗುವುದು ಮನುಷ್ಯ ಜನ್ಮದಲ್ಲೇನೆ. ಈ ಜನ್ಮವನ್ನು ಬಿಟ್ಟು ಇನ್ನು ಯಾವ ಜನ್ಮದಲ್ಲಿ ಬರೋಂಗಿಲ್ಲ. ಈ ಮನುಷ್ಯ ಜನ್ಮವನ್ನು ಬಿಟ್ಟು ಇನ್ನು ಯಾವ ಜನ್ಮದಲ್ಲಿ ಬರೋಂಗಿಲ್ಲ. ಅದಕ್ಕೆ ಶ್ರೇಷ್ಠ ಕೊಟ್ಟರೆ ಮನುಷ್ಯ ನರಜನ್ಮದಿಂದ ಹೇಳಿದೊಳಗಿಲ್ಲ ಅದಕ್ಕೆ ಹೇಳಿ ನಿಜಗೊಂಡು ಕೂಡ ಮನುಷ್ಯತ್ವ ಮೋಕ್ಷತ್ವ ಮಹಾಪುರುಷ ಸಂಶಯ ಶಂಕರ ಭಗವತಾದ್ರು ಹೇಳಿದ್ರು. ಈ ಮನುಷ್ಯ ಜನ್ಮ ಬಂದದ್ದು ಬಹಳ ಶ್ರೇಷ್ಠ ಅದೇ, ಇದನ್ನು ವ್ಯರ್ಥ ಮಾಡ್ಕೊಳ್ ಇದನ್ನು ವ್ಯರ್ಥ ಮಾಡ್ಕೊಳ್ಬಾರ್ದು. ಆಯುಷ್ಯ ಮೇವಾದ್ರು ಪ್ರಾಣ ಇರುವುದ್ರೊಳಗಾಗಿನೇ ಸದ್ಗುರುಗಳಿಗೆ ಶರಣಾಗತರಾಗೋದು, ಸದ್ಗುರುನಾಥನ ಉಪದೇಶ ಪಡ್ಕೊಳ್ಳೋನು, ಅವನ ಕೃಪಾ ಕಟಾಕ್ಷ ದ್ವಾರ ಯಥಾರ್ಥ ಜ್ಞಾನ ಮಾಡ್ಕೊಳ್ಳೋನು. ಯಥಾರ್ಥ ಜ್ಞಾನ ಅಂದ್ರೆ ಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರ, ಪೂರ್ಣ ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಜ್ಞಾನ, ಪರಿಪೂರ್ಣವಾದ ಪರಬ್ರಹ್ಮವೇ ನಾನಿದ್ದೇನೆ. ನಾನು ಅಂದ್ರೆ ಈ ದೇಹ ಅಲ್ಲ, ಪರಿಪೂರ್ಣವಾದ ಪರಮಾತ್ಮನ ಸ್ವರೂಪವೇ ನಾನು ಅಂದ್ರೆ ಈ ದೇಹ ಅಲ್ಲ. ದೇಹಕ್ಕೆ ಸಾಕ್ಷಿಯಾದಂಥ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ಪರಬ್ರಹ್ಮ ಆತ್ಮ, ಆತ್ಮವೇ ಶಾಶ್ವತವಾದದ್ದು. ಅದಕ್ಕೆ ಗಮನಾಗಮನಗಳಿಲ್ಲ, ಏನಿಲ್ಲ, ಪೂರ್ಣವಾದದ್ದು ಅದು. ಪೂರ್ಣವಾದದ್ದು ಪರಮಾತ್ಮನ ಸ್ವರೂಪ ಪರಬ್ರಹ್ಮ. ಅದನ್ನು ನಾವು ಈ ದೇಹ ಇದ್ರೊಳಗಾಗಿ ತಿಳ್ಕೋಬೇಕಂತ. ಆಯುಷ್ಯ ಮೀವದರೊಳಗೆ ಕಾಯ ವಿರೋಧಿ ಗುರುಶಂಭುಲಿಂಗವನ್ನು ಒಲಿಸಿ ಮಾಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರ ಎನ್ನುವುದಂತೇಳಿ ನಿಜಗೊಂಡ್ರು. ಆಯುಷ್ಯ ಮೇವದ್ರೊಳಗಾಗಿನೇ ಸದ್ಗುರುವಿಗೆ ಶರಣಾಗತರಾಗಿ ಯಥಾರ್ಥ ಜ್ಞಾನ ಮಾಡಿಕೊಂಡ ಮುಕ್ತನಾಗ್ತೇನೆ ಅಂತೇಳಿ ನಾವು ವಚನ ಕೊಟ್ಟು ಬಂದೇವಿ. ಅದಕ್ಕೋಸ್ಕರವಾಗಿ ಇಂಥ ಸತ್ಸಂಗ ಮಾಡ್ತೀವಿ. ಇದೇ ಬಹಳ ಶ್ರೇಷ್ಠವಾದದ್ದು, ಎಲ್ಲದಕ್ಕಿಂತ ಶ್ರೇಷ್ಠವಾದ ಸತ್ಸಂಗ. ಸತ್ಸಂಗ ಅಂದ್ರೆ ಈಗೇನ್ ಬಂದು ಕೇ ಕೂತ್ಕೊಂಡು ಕೇಳಾಕತ್ತಿರಲ್ಲ, ಇದಕ್ಕೆ ಸತ್ಸಂಗ ಅಂತಾರೆ. ಇದು ಸಿಗೋದೇ ದುರ್ಲಭ ಅಂತ, ಸತ್ಸಂಗತಿ ದುರ್ಲಭ ಅಂತ ಹೇಳ್ತಾರೆ ಶಾಸ್ತ್ರ. ಸತ್ಸಂಗ ಅತಿ ದುರ್ಲಭ ಅಂತ ಹೇಳ್ತಾರೆ. ಇದು ಸಿಗೋದೇ ದುರ್ಲಭ. ಇಂಥ ಸತ್ಸಂಗದಲ್ಲಿ ನಾವು ಭಾಗಿಗಳಾಗೇವಿಲ್ಲ, ನಾವು ಪುಣ್ಯಾತ್ಮರು. ನಮ್ಮ ಹೃದಯಗತವಾದಂಥ ಅಜ್ಞಾನ ನಿವೃತ್ತಿ ಆಗ್ತದೆ, ನಮ್ಮ ದುಃಖ ಎಲ್ಲ ದೂರ ಆಗ್ತದೆ, ಜನನ ಮರಣ ರೂಪಾತ್ಮಕವಾದಂಥ ಸಂಸಾರದ ನಾಶ ಆಗ್ತದೆ. ಕೇವಲ ಆನಂದ ಸ್ವರೂಪರು, ಕೇವಲ ಪರಿಪೂರ್ಣ ಪರಬ್ರಹ್ಮ ಸ್ವರೂಪರಾಗಿಬಿಡ್ತೀವಿ ನಾವು. ಅದನ್ನು ನಮಗೆ ಸದ್ಗುರುವಿನ ಉಪ ಕರುಣ ಕಟಾಕ್ಷದಿಂದ ನಾವು ಪಡ್ಕೊಳ್ಳಿಕ್ ಬರ್ತದ. ಅದಕ್ಕೋಸ್ಕರವಾಗಿನೇ ಈ ದೇಹ ಇರೋದ್ರೊಳಗಾಗಿ ಇಂಥ ಸತ್ಸಂಗಗಳನ್ನು ಮಾಡಬೇಕು. ಗುರು ಸನ್ನಿಧಾನ, ಗುರುಗಳ ಸೇವಾದಿಗಳ ಮೂಲಕವಾಗಿ ಶಾಸ್ತ್ರ ಶ್ರವಣ ಮಾಡಬೇಕು. ಶಾಸ್ತ್ರ ಪುರಾಣ ಪುಣ್ಯಗಳ ಶ್ರವಣಾದಿಗಳ ಮೂಲಕವಾಗಿ ನಾನು ಯಾರು ಎಂಬ ಅರಿವನ್ನು ಮಾಡಿಕೊಳ್ಬೇಕಾಗಿ. ದೇಹ, ಇಂದ್ರಿಯ, ಪ್ರಾಣ, ಮನಬುದ್ಧ್ಯಾದಿಗಳಿಗೆ ಸಾಕ್ಷಿಯಾದ ಆತ್ಮ ನಾವು. ದೇಹ ನಾನಲ್ಲ, ಇಂದ್ರಿಯ ನಾನಲ್ಲ, ಪಂಚಮಹಾಭೂತಗಳು ನಾನಲ್ಲ, ಕೇವಲ ಆನಂದ ಸ್ವರೂಪನಾದಂಥ ಆತ್ಮ ಆತ್ಮ ನಾವು. ಆ ಆತ್ಮ ಅಮರ ಇದ್ದ ನಾವು. ಅವಾಗ ಮರಣ ಇಲ್ಲ. ದೇಹಕ್ಕೆ ಮರಣ ಇದೆ, ಶರೀರ ಶರೀರಕ್ಕೆ ಮರಣ ಇದೆ, ಆತ್ಮನಿಗೆ ಮರಣ ಇಲ್ಲ. ಆತ್ಮ ಬಿಟ್ಟು ಹೋಗವ ಮತ್ತೆ ಈ ದೇಹ ಪರಿಪೂರ್ಣ ಇದಾನ, ಬಿಟ್ಟು ಹೋಗೋದಿಲ್ಲ. ಪರಿಪೂರ್ಣವಾದ ಆತ್ಮ ಇದಾನವ, ಅವ ದೇಹ ಕಳ್ಕೊಂಡ್ಬಿಡ್ತಾನ, ಆನಂದಲ್ಲೇ ಇರ್ತಾನಂತ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯನ ತೊಟ್ಟು ಬಂದೇವಿ. ಮನುಷ್ಯ ಜನ್ಮ ಬರೋದೇ ದುರ್ಲಭ. ಬಂದದ ಇಂಥ ಸತ್ಸಂಗ ಮಾಡ್ರಿ, ಸತ್ಸಂಗ ಮಾಡ್ರಿ, ಗುರುಗಳ ಉಪದೇಶಗಳನ್ನ ಕೇಳ್ರಿ, ಶಾಸ್ತ್ರ ಪುರಾಣಗಳನ್ನ ಕೇಳ್ರಿ. ಕೇಳಿ ನಾನು ಯಾರು ಎಂಬುವ ಅರಿವನ್ನು ಮಾಡಿಕೊಳ್ಳ್ರಿ. ದೇಹ ಇಂದ್ರಿಯಾದಿಗಳಿಗೆ ಸಾಕ್ಷಿಯಾದಂಥ ಆತ್ಮ ನಾನು, ದೇಹ ನಾನಲ್ಲ, ದೇಹ ನಾನಲ್ಲ, ದೇಹಕ್ಕೆ ಸಾಕ್ಷಿಯಾದಂಥ ಆತ್ಮ ನಾನು, ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪ ಅಂತ. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪವಾದದ್ದೇ ಆತ್ಮ. ಅದು ಅಮರವಾದದ್ದು, ಪೂರ್ಣವಾದಂಥ ಆ ಆತ್ಮನನ್ನು ನಾವು ಅರಿಯಬೇಕು ಈ ಮನುಷ್ಯ ಜನ್ಮದಲ್ಲೇನೆ. ಮತ್ತೆ ಇನ್ನು ಇತರ ಜನ್ಮದಲ್ಲಿ ಬರೋಂಗಿಲ್ಲ, ಮನುಷ್ಯ ಜನ್ಮದಲ್ಲೇನೆ ಆತ್ಮನ ಅರಿವು ಮಾಡ್ಕೊಳಕ್ ಬರ್ತದ. ಅದಕ್ಕೆ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮಕ್ಕೆ ಬಂದೇವಿ. ನಾನು ಯಾರು ಎಂಬುದನ್ನು ತಿಳ್ಕೊಳ್ರಿ. ನಾವು ತಿಳ್ಕೊಂಡು ನಾ ಯಾರು ಅಂತ ಹೇಳ್ತಾರೆ, ಕಲ್ಲಪ್ಪ ಮಲ್ಲಪ್ಪ ಮತ್ತೊಂದು ಹೇಳಿ ಹೆಸರು ಹೆಸರವು ಇಟ್ಟದ್ದು ದೇಹಕ್ಕೆ ಇಟ್ಟ ಹೆಸರವು. ದೇಹ ನೀನ ಅಲ್ಲ, ಈ ಹೆಸರಿಲ್ಲಿ ಕರೆ ಶಾಶ್ವತ ಆಕೈತಿ. ಶರೀರನೇ ಶಾಶ್ವತವಲ್ಲ, ಇನ್ನು ಈ ಶರೀರಕ್ಕೆ ಇಟ್ಟ ಹೆಸರಲ್ಲಿ ಶಾಶ್ವತ ಇರ್ತಾವ? ಅವೆಲ್ಲ ಶಾಶ್ವತವಾದದ್ದು. ಆದ್ರೆ ಶಾಶ್ವತವಾದದ್ದು ಅಮರವಾದದ್ದು ಆತ್ಮ. ಶಾಶ್ವತವಾದದ್ದು, ಅಮರವಾದದ್ದು, ನಿತ್ಯವಾದದ್ದು ಆತ್ಮ, ಪೂರ್ಣ ಪರಬ್ರಹ್ಮ. ಆ ಪರಬ್ರಹ್ಮ ಸ್ವರೂಪವೇ ನಾವಿದ್ದೇವೆ. ನಾವು ಅಂದ್ರೆ ದೇಹ ಅಲ್ಲ, ನಾನು ಅಂದ್ರೆ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ಪರಬ್ರಹ್ಮ. ಆ ಪರಬ್ರಹ್ಮದ ಯಥಾರ್ಥ ಜ್ಞಾನವನ್ನು ಗುರುವಿನ ಮುಖಾಂತರ ಇರ್ತೇವೆ ನಾವು. ಸದ್ಗುರುವಿನ ಕೃಪಾಶೀರ್ವಾದದಿಂದ ಆತ್ಮನೇ ನಾನು ಅನ್ನೋ ಅರಿವು ನಮಗಾಯ್ತಂದ್ರೆ ಏನ, ನಾವೆಲ್ಲದಕ್ಕೆ ಯಾವ ದೇವತೆಗಳೆಲ್ಲ ದೇವತೆಗಳಿಗಿಂತಲೂ ಶ್ರೇಷ್ಠವಾದಂಥದ್ದು. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಇಂಥ ಮಾನವ ಜನ್ಮ ತೊಟ್ಟು ಬಂದೇವಿ. ಇದನ್ನು ವ್ಯರ್ಥ ಮಾಡಿಕೊಳ್ಳಲಾರ್ದ ಇಂಥ ಸತ್ಸಂಗ ಮಾಡ್ರಿ, ಗುರು ಸೇವಾದಿಗಳನ್ನು ಮಾಡ್ರಿ. ಗುರು ಸೇವಾದಿಗಳ ಮೂಲಕವಾಗಿ ನಿನ್ನ ನಿಜವನ್ನು ನೀವು ಅರಿರಿ. ಅರತ ಈ ಭವಸಾಗರವನ್ನು ದಾಟಂಡ. ಭವ ಅಂದ್ರೆ ಹುಟ್ಟು ಸಾವು ರೂಪಾತ್ಮಕವಾದಂಥ ಭವ. ಇದು ಅಳದು ಹೋತಂದ್ರೆ ಮುಕ್ತನೇ. ಯಥಾ ನದ್ಯ ಚಂದಮಾನ ಸಮುದ್ರೇ ಅಸ್ತಂ ಗಚ್ಚಂತಿ ನಾಮರೂಪೇ ವಿಹಾಯ ತಥಾ ವಿದ್ವಾನ್ ನಾಮರೂಪಾದಿ ಮುಕ್ತಃ ಪರಾತ್ಪರಂ ಪುರುಷಮುಪೈತಿ ದಿವ್ಯಂ ಅಂತ ಶ್ರುತಿ ಹೇಳ್ತದ. ಹೇಗೆ ನದಿಗಳೆಲ್ಲ ಸಮುದ್ರ ಸೇರಿ ಸಮುದ್ರವೇ ಆಗ್ಬಿಡ್ತಾವೋ ಹಾಗೆ ಈ ಜೀವಾತ್ಮ, ಇವೆಲ್ಲ ನದಿಗಳಿದ್ದಂಗೆ ನಾವೆಲ್ಲ ಈ ನದಿ ಸ್ವರೂಪ ಇದ್ದಂಗೆ ನಮ್ಮ ಜೀವ ಏನು ಆಗ್ತದೆ ಅಂತ ಸತ್ಸಂಗದಲ್ಲಿ ಬೆರೆತು ಸದ್ಗುರು ಸನ್ನಿಧಾನಕ್ಕೆ ಹೋಗಿ ಸದ್ಗುರುಗಳ ಕೃಪಾ ಆಶೀರ್ವಾದದಿಂದ ನಾನು ಯಾರು ಎಂಬ ಅರವನ್ನು ಮಾಡ್ಕೊಂಡ್ಬಿಟ್ಟು ಅಂದ್ರೆ ನಾವು ಮುಕ್ತರಾಗ್ಬಿಡ್ತೇವೆ, ನಾವು ಧನ್ಯರಾಗ್ತೀವಿ. ಜನನ ಮರಣ ಅನ್ನೋ ದುಃಖ ಹೋಗ್ಬಿಡ್ತದೆ, ಅಮರತ್ವ ಪ್ರಾಪ್ತಿ ಆಗ್ತದೆ, ಮುಕ್ತರಾಗ್ತೇವೆ. ಅದನ್ನ ಗುರುವಿನ ಕೃಪಾ ಕಟಾಕ್ಷ ದ್ವಾರ ನಾವು ಪಡ್ಕೊಳ್ಬೇಕಾಗೈತಿ. ಅಲ್ಲಿ ಹೋದಾಗ ಸಿಗೋದಾದ ಮತ್ತೆ ಇನ್ನೆಲ್ಲಿ ಸಿಗಂಗಿಲ್ಲ. ಮತ್ತ ಯಥಾರ್ಥ ಜ್ಞಾನದ ಅನುಭವ ಆಗಬೇಕಾದ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರು ಹತ್ರ ಹೋಗಿ ಸದ್ಗುರುನಾಥನ ಸೇವಾದಿಗಳ ಮೂಲಕವಾಗಿ ನನ್ನ ನಿಜ ನಾವು ಅರ್ಥದ್ದಾದರೆ ನಾವು ಧನ್ಯರಾಗ್ತೀವಿ, ಮುಕ್ತರಾಗ್ತೀವಿ. ಅದಕ್ಕೋಸ್ಕರವಾಗಿ ಇಲ್ಲಿ ಶ್ರೀಮನ್ ನಿಜಗುಣ ಹೇಳ್ತಾರಲ್ಲ, ಈ ದೇಹ ಆಯುಷ್ಯ ಇರೋದ್ರೊಳಗಾಗಿನೇ ನಾನು ಯಾರು ಎಂಬುವ ಅರವನ್ನ ಗುರುವಿನ ಹತ್ರ ಹೋಗಿ ಗುರು ಸೇವಾದಿಗಳ ಮೂಲಕವಾಗಿ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡು ಅಮರತ್ವವನ್ನು ಪಡ್ಕೊಳ್ಳೋದೇ ಮನುಷ್ಯನ ಮುಖ್ಯ ಉದ್ದೇಶ ಇದೆ. ಅಂತ ತತ್ವವನ್ನು ತಿಳ್ಕೊಂಡು ನಾವೆಲ್ಲರೂ ಧನ್ಯರಾಗೋಣ ಅಂತ ಹೇಳಿ ಇವತ್ತಿನ ಪ್ರವಚನಕ್ಕೆ ಹೋಗ್ತಾ. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.